ಇದು ಇಪ್ಪತ್ತೊಂದನೇ ಶತಮಾನ. ಈಗ ದೆವ್ವ ಪಿಶಾಚಿಗಳನ್ನ ನಂಬುವವರು ತೀರ ಕಡಿಮೆ. ಆದ್ರೆ ನಂಬುದ್ರೆ ನಂಬ್ರಿ, ಬಿಟ್ರೆ ಬಿಡಿ. ಇದು ದೆವ್ವವೊಂದು ಒಂದೇ ರಾತ್ರಿಯಲ್ಲಿ ಧರ್ಮ ಗ್ರಂಥವೊಂದನ್ನ ಬರ್ದಿದ್ದ ಕತೆ. ಅಷ್ಟೇ ಅಲ್ಲ, ಆ ಗ್ರಂಥದಷ್ಟು ದೊಡ್ಡ ಮತ್ತೊಂದು ಪುಸ್ತಕ ಈ ಜಗತ್ತಲ್ಲೇ ಇಲ್ಲ. ಅಲ್ಲದೆ ಈ ದೆವ್ವದ ಧರ್ಮ ಗ್ರಂಥಕ್ಕೆ ಅತಿಮಾನುಷ ಶಕ್ತಿಯೂ ಇದೆ. ಅಷ್ಟಕ್ಕೂ ಯಾವುದು ಆ ಗ್ರಂಥ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ಪ್ರಪಂಚ ಅನೇಕ ನಿಗೂಢತೆಗಳ ಆಗಾರ. ಇಲ್ಲಿ ಒಂದಲ್ಲ ಒಂದು ವಿಭಿನ್ನ ಮತ್ತು ಆಸಕ್ತಿದಾಯಕ ರಹಸ್ಯಗಳು ಜನರನ್ನ ದಿಗ್ಭ್ರಮೆಗೊಳಿಸುತ್ತಲೇ ಇರುತ್ತದೆ. ಇಂತಹ ವಿಸ್ಮಯಗಳ ಪೈಕಿ ಈ ಗ್ರಂಥವೂ ಕೂಡ ಒಂದು. ಅಸಲಿಗೆ ಇದು ಮಧ್ಯಯುಗದ ಅತಿ ದೊಡ್ಡ ಗ್ರಂಥ. ಅಷ್ಟೇ ಅಲ್ಲ, ಅದು ಜಗತ್ತಿನ ಅತಿ ದೊಡ್ಡ ಪುಸ್ತಕ ಅನ್ನುವ ಹೆಗ್ಗಳಿಕೆ ಕೂಡ ಇದರದ್ದು. ಲ್ಯಾಟಿನ್ ಭಾಷೆಯಲ್ಲಿ ಬೈಬಲ್ ಇರೋ ಗ್ರಂಥ ಅದು. ಇಷ್ಟೇ ಆಗಿದ್ರೆ ಬಹುಶಃ ಇದು ಎಂಟು ಶತಮಾನಗಳ ನಂತರವೂ ಜಗತ್ತಿನ ಕುತೂಹಲದ ಸರಕಾಗಿ ಉಳಿತಿರಲಿಲ್ಲ. ಆದ್ರೆ ಒಂದಿಷ್ಟು ಒರೆಕೊರೆ ಇಲ್ಲದ ಆ ಗ್ರಂಥವನ್ನ ರಚಿಸೋಕೆ ಮನುಷ್ಯರಿಂದ ಸಾಧ್ಯವಿಲ್ಲ. ಅದು ದೆವ್ವವೇ ಬರೆದ ಬೈಬಲ್ ಅನ್ನೋ ಮಾತು ತೀರಾ ಇತ್ತೀಚಿನವರೆಗೂ ನಂಬಿಕೆಯಾಗಿತ್ತು. ಹನ್ನೆರಡನೇ ಶತಮಾನದಲ್ಲಿ ಬರೆಯಲ್ಪಟ್ಟ ಈ ಪುಸ್ತಕ ನೋಡುಗರ ಮನಸ್ಸಿನಲ್ಲಿ ವಿಚಿತ್ರ ಕುತೂಹಲಗಳನ್ನ ಉಂಟುಮಾಡುತ್ತದೆ. ಈ ಗ್ರಂಥದ ಕೆಲ ಪುಟಗಳ ಬರಹ ಅತ್ಯಂತ ನಿಗೂಢ. ಆ ಪುಸ್ತಕವನ್ನ ಎತ್ತಬೇಕಾದ್ರೆ ಕನಿಷ್ಠ ಇಬ್ರು ಬೇಕೇ ಬೇಕು. ಯಾಕಂದ್ರೆ ಮೂರಡಿ ಉದ್ದ ಇರೋ ಈ ಪುಸ್ತಕದ ತೂಕ ಬರ್ತಿ ಎಂಬತ್ತು ಕೆಜಿ. ವಿಚಿತ್ರ ಅಂದ್ರೆ ಅದನ್ನ ಕಾಗದಗಳಲ್ಲಿ ಬರೆಯಲಾಗಿಲ್ಲ, ಬದಲಿಗೆ ಈ ಪುಸ್ತಕದಲ್ಲಿರೋದು ಚರ್ಮದ ಪುಟಗಳು. ಹೌದು, ಈ ಪುಸ್ತಕಕ್ಕೆ ಕತ್ತಿಯ ಚರ್ಮವೇ ಹಾಳೆ. ಮುನ್ನೂರು ಹತ್ತು ಕತ್ತಿಯ ಚರ್ಮದ ಪುಟಗಳನ್ನ ಹೊಂದಿರೋ ಈ ಪುಸ್ತಕ ಒಂದಿಷ್ಟು ಸಮಯ ಜಗತ್ತಿನ ಎಂಟನೇ ಅದ್ಭುತ ಎಂಬ ಮನ್ನಣೆಗೆ ಪಾತ್ರವಾಗಿದ್ದ ಪುಸ್ತಕ ಇದು. ಯಾರಿಗೂ ಸಲೀಸಾಗಿ ಅರ್ಥವಾಗದ ಈ ಗ್ರಂಥದಲ್ಲಿ ಬೈಬಲ್ ಸಾಲುಗಳ ಜೊತೆ ಅಲ್ಲಲ್ಲಿ ಅರ್ಥವಾಗದ ಒಂದಿಷ್ಟು ರಹಸ್ಯ ಮಂತ್ರ. ಆದರೆ ಬೈಬಲ್ ಪೂರ್ಣ ಪಾಠ ಹೊಂದಿರೋ ಪುಸ್ತಕದ ಮುಖಪುಟದಲ್ಲಿ ಕ್ರಿಸ್ತನ ಮುಖದ ಬದಲು ವಿಕಾರರೂಪಿ ದೆವ್ವದ ಚಿತ್ರ. ಇದು ಡೆವಿಲ್ಸ್ ಬೈಬಲ್. ಅತಿ ಶಕ್ತಿಶಾಲಿ ಅಂತ ಪರಿಗಣಿಸಲ್ಪಟ್ಟಿರೋ ಆ ಪುಸ್ತಕಕ್ಕೆ ಕೊಡೆಕ್ಸ್ ಗಿಗಾಸ್ ಅನ್ನೋ ಮತ್ತೊಂದು ಹೆಸರೂ ಇದೆ. ಅನೇಕ ರಾಜ ಮಹಾರಾಜರನ್ನ ಕಾಡಿಸಿದ ಪುಸ್ತಕ ಅದು. ಬರ್ತಿ ಎಂಟುನೂರು ವರ್ಷಗಳವರೆಗೆ ಪರಿಸರದ ಎಲ್ಲಾ ಹೊಡೆತಗಳನ್ನ ತಾಳಿಕೊಂಡು ಮುಕ್ಕಾಗದೆ ಉಳಿಸಿಕೊಂಡಿರೋ ಗ್ರಂಥಕ್ಕೆ ಈಗ ಸ್ವೀಡನ್ ನ್ಯಾಷನಲ್ ಲೈಬ್ರರಿಯಲ್ಲಿ ಜಾಗ. ವರ್ಷಕ್ಕೊಮ್ಮೆ ಸಾವಿರಾರು ಜನರ ಕುತೂಹಲದ ಕಣ್ಣು ಈ ಪುಸ್ತಕದ ಮೇಲೆ. ಇವತ್ತಿಗೂ ಇಷ್ಟು ಕುತೂಹಲ ಕೆರಳಿಸುವ ಈ ಪುಸ್ತಕದಂತ ಮತ್ತೊಂದು ಬೈಬಲ್ ಜಗತ್ತಲ್ಲಿ ಬೇರೆಲ್ಲೂ ಇಲ್ಲ. ಬೈಬಲ್ ಓಲ್ಡ್ ಮತ್ತು ನ್ಯೂ ಸ್ಟೇಟ್ಮೆಂಟ್ ಜೊತೆ ದೆವ್ವಗಳನ್ನ ಓಡಿಸುವ ವಿಚಿತ್ರ ವಾಕ್ಯ ಸರಣಿ ಹೊಂದಿರುವ ಏಕೈಕ ಗ್ರಂಥ ಇದು. ಹನ್ನೆರಡನೇ ಶತಮಾನದಲ್ಲಿ ರಚಿತವಾಗಿರುವ ಈ ಪುಸ್ತಕವನ್ನ ಇಷ್ಟಕ್ಕೂ ಯಾಕೆ ಬರೆದ್ರು, ಯಾರು ಬರೆದ್ರು, ಒಬ್ಬರೇ ಬರೆದ್ರಾ ಅಥವಾ ನಾಲ್ಕೈದು ಮಂದಿ ಸೇರಿ ಈ ಪುಸ್ತಕವನ್ನ ಬರೆದು ಮುಗಿಸಿದ್ರ? ಪ್ರಶ್ನೆಗಳ ಸರಣಿ ಪುಸ್ತಕದ ಗಾತ್ರದ ಅನುಗುಣವಾಗಿ ಬೆಳೀತಾ ಹೋಗುತ್ತೆ. ಪುಸ್ತಕದ ಅಕ್ಷರಗಳು ಅದೆಷ್ಟು ನಿಚ್ಚಳ ಅಂದ್ರೆ ಎಲ್ಲಿಯೂ ಒಂದು ಸಣ್ಣ ಒರೆ ಕೊರೆಯೂ ಕಾಣಿಸೋದಿಲ್ಲ. ಇಷ್ಟು ಸ್ಪಷ್ಟವಾಗಿ ಇಷ್ಟೊಂದು ದೊಡ್ಡ ಗ್ರಂಥ ಬರಿಬೇಕಾದ್ರೆ ಅದಕ್ಕೆ ಖಂಡಿತ ದಶಕಗಳ ಶ್ರದ್ಧೆ ಬೇಕು.
ಮೊದಲ ಬಾರಿ ಈ ಪುಸ್ತಕವನ್ನ ಸೀರಿಯಸ್ ಆಗಿ ಅಧ್ಯಯನ ಮಾಡೋರು ಕೊನೆಯಲ್ಲಿ ಹೇಳೋದು ಒಂದೇ ಮಾತು, ಅದು ಭೂತದ ಪ್ರೇರಣೆ ಮತ್ತು ನೆರವಿನಿಂದ ಸಂತನೊಬ್ಬ ರಚಿಸಿದ ಗ್ರಂಥ ಅಂತ. ಅಧ್ಯಯನಕಾರರ ಥಿಯರಿ ಹೀಗಿತ್ತು. ಸರಿಸುಮಾರು ಸಾವಿರದ ಇನ್ನೂರ ಮೂವತ್ತರ ಕಾಲಘಟ್ಟ. ತಪ್ಪು ಮಾಡಿದ ಸಂತನೊಬ್ಬನನ್ನ ಜೈಲಿಗಟ್ಟಲಾಗುತ್ತೆ. ಆ ಕಾಲದಲ್ಲಿ ಸಂತರು ಹಾದಿ ತಪ್ಪಿದರೆ ಅದಕ್ಕೆ ಅತಿ ಕಠಿಣ ಶಿಕ್ಷೆ ಇತ್ತು. ಅವರನ್ನ ಕತ್ತಲ ಕೋಣೆಯಲ್ಲಿ ಒಬ್ಬಂಟಿಯಾಗಿ ಬಿಡ್ಲಾಗ್ತಿತ್ತು. ಅವರು ತಮಗೆ ತಾವೇ ಹೊಡೆದುಕೊಳ್ಳಬೇಕಿತ್ತು. ಇಷ್ಟು ಶಿಕ್ಷೆಯ ಬಳಿಕ ಅಂತಿಮ ಘಟ್ಟ ಮಾರನೇ ದಿನ ಮುಂಜಾನೆಯಲ್ಲಿ ಸಂತನಿಗೆ ಸಾರ್ವಜನಿಕ ಮರಣದಂಡನೆ. ಅವನ ಮಾತಿಗೆ ಒಪ್ಪಿದ ಸಿಬ್ಬಂದಿ ಬರವಣಿಗೆಗೆ ಹಾಳೆ, ಹಕ್ಕಿಗರಿ, ಶಾಯಿಯ ವ್ಯವಸ್ಥೆ ಮಾಡಿಕೊಡ್ತಾರೆ. ಬರೆಯಲು ಕೂತ ಸಂತನಿಗೆ ಮಧ್ಯರಾತ್ರಿ ವೇಳೆಯಲ್ಲಿ ಸಣ್ಣ ತೂಕಡಿಕೆ. ಆದ್ರೆ ಬರೆಯೋದು ಬಹಳಷ್ಟಿತ್ತು. ಆಗ ಆತ ತನಗೆ ತಿಳಿದಿರುವ ಮಂತ್ರವಿದ್ಯೆ ಮೂಲಕ ಸೈತಾನ್ನೊಂದಿಗೆ ಒಪ್ಪಂದ ಮಾಡಿಕೊಳ್ತಾನೆ. ಪೂರ್ತಿ ಗ್ರಂಥವನ್ನ ದೆವ್ವ ಬರೆದು ಮುಗಿಸುತ್ತೆ. ಪ್ರತಿಯೊಂದು ಧರ್ಮಕ್ಕೂ ತನ್ನದೇ ಆದ ಧರ್ಮಗ್ರಂಥವಿದೆ. ಆ ಧರ್ಮದಲ್ಲಿ ನಂಬಿಕೆ ಇರುವವರು ತಮ್ಮ ಧರ್ಮ ಗ್ರಂಥದಲ್ಲಿ ನೀಡಿರುವ ಬೋಧನೆಗಳನ್ನ ಅನುಸರಿಸುತ್ತಾರೆ. ಆದ್ರೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಬರೆಯಲಾಗಿದ್ದ ಈ ನಿಗೂಢ ಕೊಡೆಕ್ಸ್ ಗಿಗಾಸ್ ಪುಸ್ತಕ ದೆವ್ವದ ಧರ್ಮಗ್ರಂಥ. ಈ ಪುಸ್ತಕ ಸೈತಾನ್ನನ್ನು ಆರಾಧಿಸಲು ಜನರನ್ನ ಪ್ರೇರೇಪಿಸುತ್ತದೆ. ಹೀಗಾಗಿ ಈ ಪುಸ್ತಕವು ಡೆವಿಲ್ಸ್ ಬೈಬಲ್ ಅಂತಲೇ ಪ್ರಸಿದ್ಧವಾಗಿತ್ತು. ಈ ಪುಸ್ತಕವು ಎಷ್ಟು ನಿಗೂಢವಾಗಿದೆಯೋ ಅದರ ಸೃಷ್ಟಿ ಅದಕ್ಕಿಂತ ಹೆಚ್ಚು ನಿಗೂಢ. ಒಂದೇ ರಾತ್ರಿಯಲ್ಲಿ ಮನುಷ್ಯನಾದವನಿಂದ ಇಂಥದ್ದೊಂದು ಗ್ರಂಥ ಬರೆಯೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತೊಂದೆಡೆಗೆ ಡೆವಿಲ್ಸ್ ಬೈಬಲ್ ಪುಸ್ತಕದಲ್ಲಿರೋ ಚಿತ್ರಕ್ಕೆ ಅತಿಮಾನುಷ ಶಕ್ತಿ ಇರಬಹುದು ಅನ್ನೋ ಅಭಿಪ್ರಾಯ ಮಧ್ಯಯುಗದಲ್ಲಿಯೇ ಬಂದಿತ್ತು. ಯಾಕಂದ್ರೆ ಈ ಪುಸ್ತಕದ ಸುತ್ತ ಬೆಚ್ಚಿ ಬೀಳಿಸುವ ಕರಾಳ ಇತಿಹಾಸವು ತಳುಕು ಹಾಕಿಕೊಂಡಿದೆ. ಹನ್ನೆರಡನೇ ಶತಮಾನದ ಅಸ್ತಮಾನವಾಗುತ್ತಿದ್ದ ಸಂದರ್ಭ. ಪಾಶ್ಚಾತ್ಯ ಜಗತ್ತು ಈಗಿನಷ್ಟು ಆಧುನಿಕ ಮನೋಭಾವ ಹೊಂದಿರಲಿಲ್ಲ. ಅಲ್ಲಿ ಪ್ರಕೃತಿ ವಿಕೋಪ, ಯುದ್ಧ, ಸಾಂಕ್ರಾಮಿಕ ಕಾಯಿಲೆಗಳ ಆರ್ಭಟ ಇತ್ತು. ಇಂಥ ಸಂಕಟಗಳನ್ನೆಲ್ಲ ದೆವ್ವ ಪಿಶಾಚಿಗಳು ತರ್ತಾವೆ ಅನ್ನೋ ಗಾಢವಾದ ನಂಬಿಕೆಯೂ ಇತ್ತು. ಅಂತ ಕಾಲಘಟ್ಟದಲ್ಲಿ ರಚನೆಯಾಗಿದ್ದ ಗ್ರಂಥ ಡೆವಿಲ್ಸ್ ಬೈಬಲ್. ಇತಿಹಾಸದಲ್ಲಿ ಈ ಭೂತಗ್ರಂಥದ ಬಗ್ಗೆ ಅನೇಕ ರಾಜ ಮಹಾರಾಜರು ಅತ್ಯಂತ ಒಲವು ತೋರಿಸಿದ ಘಟನೆಗಳು ನಡೆದಿವೆ. ಈ ಭೂತಗ್ರಂಥದ ಬಗ್ಗೆ ಬೊಹಿಮಿಯಾದ ಬೆನೆಡಿಕ್ಟೈನ್ ವಂಶದವರಿಗೆ ವಿಪರೀತ ವ್ಯಾಮೋಹ ಇತ್ತು. ಸ್ಥಳೀಯ ಚರ್ಚ್ ಒಂದರಲ್ಲಿ ಇದ್ದ ಆ ಗ್ರಂಥವನ್ನ ಅರಮನೆಗೆ ತಂದಿಡಲಾಯಿತು. ಬೃಹತ್ ಗ್ರಂಥವನ್ನ ಅರಮನೆಗೆ ತಂದಿಟ್ಟ ಕೆಲವೇ ದಿನಗಳಲ್ಲಿ ಆ ರಾಜ್ಯದಲ್ಲಿ ಭೀಕರ ಸಾಂಕ್ರಾಮಿಕ ಕಾಯಿಲೆ ಕಾಣಿಸಿಕೊಂತು. ಹದಿಮೂರು ಸಾವಿರ ಮಂದಿ ಹೆಣವಾಗಿ ಮಲಗಿದ್ರು. ಇದಕ್ಕೆ ಸಾಕ್ಷಿಯಾಗಿ ತಲೆಬುರುಡೆಗಳ ಮ್ಯೂಸಿಯಂ ನಿರ್ಮಾಣವಾಗಿದೆ. ಮೂಳೆ ಮತ್ತು ತಲೆಬುರುಡೆಗಳನ್ನ ಜೋಡಿಸಿಟ್ಟಿರುವ ಆ ಸಂಗ್ರಹಾಲಯ ಇವತ್ತಿಗೂ ಅಸ್ತಿತ್ವದಲ್ಲಿದೆ. ಸಾವಿರದ ಐನೂರ ಅರವತ್ತೈದರಲ್ಲಿ ಆಸ್ಟ್ರಿಯಾದ ಯುವರಾಜ ಎರಡನೇ ರುಡಾಲ್ಗೆ ನಾಸ್ಟ್ರೋಗಮಸ್ ಒಂದು ಭವಿಷ್ಯ ಹೇಳಿದ್ದ. ಶೀಘ್ರ ರುಡಾಲ್ ಗದ್ದುಗೆ ಏರ್ತಾನೆ ಅಂತ. ಅವನು ಹೇಳಿದ ಹಾಗೆ ಕೆಲ ದಿನಗಳಲ್ಲಿ ಅಪ್ಪ ಸತ್ತು ಯುವರಾಜ ರುಡಾಲ್ ರಾಜ್ಯಭಾರ ವಹಿಸಿಕೊಂಡ. ಅವತ್ತಿನಿಂದ ಅವನಿಗೆ ಭವಿಷ್ಯ ಹಾಗೂ ವಿಚಿತ್ರ ಗ್ರಂಥಗಳ ಬಗ್ಗೆ ವಿಪರೀತ ವ್ಯಾಮೋಹ ಶುರುವಾಯಿತು.
ಆ ಕಾಲದ ಎಲ್ಲ ವಿಶಿಷ್ಟ ಗ್ರಂಥಗಳನ್ನ ಸಂಗ್ರಹಿಸಿದ್ದ ರುಡಾಲ್ಗೆ ಡೆವಿಲ್ಸ್ ಬೈಬಲ್ ಬಗ್ಗೆ ತಿಳಿಯಿತು. ಪುಸ್ತಕದ ಮಾಲೀಕರಾಗಿದ್ದ ಬೆನೆಡಿಕ್ಟೈನ್ ವಂಶದವರಿಗೆ ಬಗೆ ಬಗೆಯ ಆಮಿಷ ಒಡ್ಡಿ ಅದನ್ನ ತನ್ನ ಅರಮನೆಗೆ ತರಿಸಿಕೊಂಡ. ಆದ್ರೆ ಆ ಗ್ರಂಥ ಸಂಪಾದಿಸಿದ ಕೆಲವೇ ದಿನಗಳಲ್ಲಿ ರುಡಾಲ್ ಅದೃಷ್ಟ ಮಕ್ಕಡೆ ಮಲಗ್ತು. ಆತ ಸಮಾಜ ವಿರೋಧಿಯಾಗಿ ಬದಲಾದ. ಹೆಚ್ಚು ಹೆಚ್ಚು ಅಂತರ್ಮುಖಿಯಾದ. ತನ್ನ ವರ್ತನೆಯಿಂದ ಎಲ್ಲಾ ಬೆಂಬಲಿಗರು ಮತ್ತು ಕುಟುಂಬದವರನ್ನ ಕಳ್ಕೊಂಡ ದೊರೆ ಅನಾಥ ಸಾವು ಸತ್ತ. ಅದೇ ಸಂದರ್ಭ ದಂಡೆತ್ತಿ ಬಂದ ಸ್ವೀಡಿಷ್ ಸೇನೆ ಭೂತ ಗ್ರಂಥವನ್ನ ತಮ್ಮ ವಶಕ್ಕೆ ತಗೊಳ್ತು. ದೊಡ್ಡ ಗ್ರಂಥವನ್ನ ಪೆಟ್ಟಿಗೆಯಲ್ಲಿಟ್ಟುಕೊಂಡು ಸುಮಾರು ಒಂಬೈನೂರು ಮೈಲಿ ದೂರದ ಸ್ಟಾಕ್ ಹೋಮ್ಗೆ ತಗೊಂಡು ಹೋದ್ರು. ನಾಡನ್ನ ಆಳ್ತಿದ್ದ ರಾಜಕುಮಾರಿ ಕ್ರಿಸ್ಟಿನಾಗೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಅವರ ಉದ್ದೇಶವಾಗಿತ್ತು. ಕ್ರಿಸ್ಟಿನಾ ಅಪ್ಪನಿಗೆ ಹುಟ್ಟಿದ ಎರಡೂ ಮಕ್ಕಳು ಸತ್ತಿದ್ರು. ಮೂರನೇವಳಾಗಿದ್ದ ಕ್ರಿಸ್ಟಿನಾನನ್ನ ಆತ ಗಂಡು ಮಗನಂತೆ ಬೆಳೆಸಿದ್ದ. ವಯಸ್ಕಳಾದ ಮೇಲೆ ಅಪ್ಪನ ಆಸೆಗನುಸಾರ ಆಕೆ ಸಿಂಹಾಸನಕ್ಕೇರಿದ್ಲು. ಸ್ವೀಡಿಷ್ ಸೇನೆ ತಂದ ಭೂತಗ್ರಂಥವನ್ನ ಅರಮನೆಯ ಲೈಬ್ರರಿಯಲ್ಲಿ ಇರಿಸಿಕೊಂಡ್ಲು ಕ್ರಿಸ್ಟಿನಾ. ಅದಾಗಿ ಕೆಲವೇ ವರ್ಷಗಳಲ್ಲಿ ರಾಜಭಾರದ ಬಗ್ಗೆ ಬೇಸರ ಮೂಡಿಸಿಕೊಂಡ ಕ್ರಿಸ್ಟಿನಾ ಅರಮನೆ ಬಿಟ್ಟು ಹೊರಟು ಹೋದ್ಲು. ಹೋಗುವಾಗ ತನ್ನ ಬಳಿ ಇದ್ದ ಎಲ್ಲಾ ಗ್ರಂಥಗಳನ್ನ ಕೊಂಡೊಯ್ದಿದ್ದ ಆಕೆ ಡೆವಿಲ್ಸ್ ಬೈಬಲ್ ಗ್ರಂಥವನ್ನ ಮಾತ್ರ ಅರಮನೆಯಲ್ಲಿ ಬಿಟ್ಟಿದ್ದಳು. ಅದಾಗಿ ಐವತ್ತು ವರ್ಷ ಕಳೆದಿತ್ತು. ಅರಮನೆಗೆ ಬಿದ್ದ ಬೆಂಕಿಯಲ್ಲಿ ಭೂತಗ್ರಂಥವು ಸುಟ್ಟು ಕರಕಲಾಗಬೇಕಿತ್ತು. ಆದ್ರೆ ಅರಮನೆಯ ಸಿಬ್ಬಂದಿ ಸಮಯ ಪ್ರಜ್ಞೆಯಿಂದ ಗ್ರಂಥ ಬಚಾವಾಯಿತು. ಇಂತಹ ಕರಾಳ ಇತಿಹಾಸ ಹೊಂದಿರೋ ಇದು ದೆವ್ವ ಬರೆದ ದೆವ್ವದ ಧರ್ಮ ಗ್ರಂಥ ಅನ್ನೋ ವ್ಯಾಖ್ಯಾನ ತೀರಾ ಇತ್ತೀಚಿನವರೆಗೂ ಚಾಲ್ತಿಯಲ್ಲಿತ್ತು. ಆದ್ರೆ ನಿಜಕ್ಕೂ ಈ ಭೂತದ ಬೈಬಲ್ ಬರೆದವರು ಯಾರು? ಪುಸ್ತಕದ ಮುಖಪುಟದಲ್ಲಿರೋ ಭೂತಕ್ಕೆ ಅತಿಮಾನುಷ ಶಕ್ತಿ ಇದೆಯಾ ಅನ್ನೋದು ತೀರಾ ಇತ್ತೀಚಿನವರೆಗೆ ಉತ್ತರ ಸಿಗದ ಪ್ರಶ್ನೆಗಳಾಗಿತ್ತು. ಆದ್ರೆ ಇದು ಇಪ್ಪತ್ತೊಂದನೇ ಶತಮಾನ, ವಿಜ್ಞಾನದ ಮೂಲಕ ಸರ್ವಕ್ಕೂ ಉತ್ತರ ನೀಡುವ ಕಾಲ. ಹೀಗಾಗಿ ಸ್ವೀಡನ್ ಲೈಬ್ರರಿಯಲ್ಲಿ ಗಾಳಿ ಮಳೆ ಯಾವುದಕ್ಕೂ ಸಿಗದೆ ಬೆಚ್ಚಾಗಿ ಕುಳಿತಿರೋ ಭೂತಗ್ರಂಥದ ಬಗ್ಗೆ ವೈಜ್ಞಾನಿಕ ಅಧ್ಯಯನ ಮಾಡ್ತೀವಿ ಅಂತ ವಿಜ್ಞಾನಿಗಳು ತಂಡವೊಂದು ದಶಕದ ಹಿಂದೆ ಮುಂದೆ ಬಂದಿದ್ರು. ರಹಸ್ಯ ಭೇದಿಸ್ತೀವಿ ಅಂತ ದೆವ್ವದ ಧರ್ಮಗ್ರಂಥದ ಪರೀಕ್ಷೆಗೆ ಕೂತ ವಿಜ್ಞಾನಿಗಳು ಮೊದಲ ಗಮನ ಹರಿಸಿದ್ದು ಆ ಪುಸ್ತಕ ಬರೆಯೋಕೆ ಬಳಸಿದ ಶಾಯಿಯ ಕಡೆಗೆ. ಮಧ್ಯಯುಗದಲ್ಲಿ ಮುಖ್ಯವಾಗಿ ಎರಡು ಬಗೆಯ ಶಾಯಿಯನ್ನ ಬಳಕೆ ಮಾಡ್ತಿದ್ರು. ಲೋಹದ ಪುಡಿಯ ಮೆಟಲ್ ಇಂಕ್ ಮತ್ತು ಕೀಟಾಣುಗಳಿಂದ ಸಂಗ್ರಹಿಸಿದ ಇನ್ಸೆಕ್ಟ್ ಇಂಕ್. ಅತಿ ನೇರಳೆ ಅಡಿಯಲ್ಲಿ ಬೆಳಕಿಡಿ ಮೆಟಲ್ ಇಂಕ್ ಹೊಳೆಯುತ್ತೆ. ಆದ್ರೆ ಡೆವಿಲ್ಸ್ ಬೈಬಲ್ ಪುಟದಲ್ಲಿ ಶಾಯಿ ಮೆಟಲ್ನದಲ್ಲ ಅನ್ನೋದು ಸಂಶೋಧನೆಯಿಂದ ತಿಳಿಯಿತು. ಮಧ್ಯಕಾಲೀನ ಯುಗದಲ್ಲಿ ಧರ್ಮಗ್ರಂಥದಲ್ಲಿ ಸೈತಾನನಿಗೆ ಸ್ಥಾನವಿತ್ತು. ಸೈತಾನ್ ಮನುಷ್ಯರ ತಪ್ಪುಗಳನ್ನ ದೇವರ ಮುಂದೆ ಇಡುವ ವಕೀಲ ಎಂಬರ್ಥದ ವ್ಯಾಖ್ಯಾನ ಬೈಬಲ್ ಓಲ್ಡ್ ಸ್ಟೇಟ್ಮೆಂಟ್ನಲ್ಲಿದೆ. ಇದೇ ಕಾರಣಕ್ಕೆ ಸೈತಾನನ ಚಿತ್ರ ಬೈಬಲ್ನಲ್ಲಿ ಸ್ಥಾನ ಪಡೆದಿರಬಹುದು ಅಂತ ವಿಜ್ಞಾನಿಗಳು ಅಭಿಪ್ರಾಯಪಟ್ಟರು. ಇನ್ನು ಕ್ಯಾಲಿಗ್ರಫಿ ಎಕ್ಸ್ಪರ್ಟ್ ಪ್ರಕಾರ ಇದನ್ನ ಬರೆದಿರೋರು ತುಂಬಾ ಎಳಸು. ಯಾಕಂದ್ರೆ ಇಲ್ಲಿನ ಚಿತ್ರ ಸಮಕಾಲೀನ ಚಿತ್ರಗಳಿಗೆ ಹೋಲಿಸಿದ್ರೆ ತುಂಬಾ ಜಾಳು ಜಾಳಾಗಿದೆ. ಬಳಸಿರೋ ಬಣ್ಣ ಮತ್ತು ಪ್ಯಾಟರ್ನ್ ಕೂಡ ತೀರಾ ಕಳಪೆ. ಇಡೀ ಪುಸ್ತಕದಲ್ಲಿ ಒಂದೇ ತರಹ ಬರಹ ಇರೋದ್ರಿಂದ ಪುಸ್ತಕವನ್ನ ಒಬ್ಬನೇ ಕೂತು ಬರೆದಿರೋ ಸಂಭವ ಹೆಚ್ಚು ಅನ್ನೋದು ವಿಜ್ಞಾನಿಗಳ ಅಭಿಪ್ರಾಯವಾಗಿತ್ತು. ಈ ಬೃಹತ್ ಗ್ರಂಥನ ಬರೆಯೋಕೆ ಈ ಲೇಖಕ ಎಷ್ಟು ಸಮಯ ತೆಗೆದುಕೊಂಡಿರಬಹುದು ಅನ್ನೋದು ವಿಜ್ಞಾನಿಗಳ ತಲೆ ಕೆಡಿಸ್ತು. ಅದನ್ನ ಕಂಡು ಹಿಡಿಯೋಕೆ ಒಂದು ಪ್ರಯೋಗ ನಡೀತು.
ಹಕ್ಕಿಗರಿ ತಗೊಂಡು ಪುಸ್ತಕದ ಮಾದರಿಯಲ್ಲಿ ಲ್ಯಾಟಿನ್ ಭಾಷೆಯಲ್ಲಿ ಕ್ಯಾಲಿಗ್ರಫಿ ಮಾಡಿದ್ರು. ಅದರ ಪ್ರಕಾರ ಒಂದು ಸಾಲು ಬರೆಯೋಕೆ ಇಪ್ಪತ್ತು ಸೆಕೆಂಡು, ಒಂದು ಕಾಲಂಗೆ ಮೂವತ್ತು ನಿಮಿಷ, ಒಂದು ಪುಟಕ್ಕೆ ಒಂದು ಗಂಟೆ, ಇಡೀ ಪುಸ್ತಕ ಬರೆಯೋಕೆ ಐದು ವರ್ಷ ಸಮಯ ಬೇಕು ಅಂತ ಅಂದಾಜು ಮಾಡಲಾಯಿತು. ಆದ್ರೆ ಇದು ಎಲ್ಲಾ ಕೆಲಸಗಳನ್ನ ಬಿಟ್ಟು ನಿರಂತರವಾಗಿ ಪುಸ್ತಕ ಬರೆದ್ರೆ ತಗೊಳ್ಳೋ ಸಮಯ. ಹನ್ನೆರಡನೇ ಶತಮಾನದಲ್ಲಿ ಸಂತರಿಗೆ ಮೈತುಂಬ ಧರ್ಮ ಬೋಧನೆಗಳ ಕೆಲಸ ಇರ್ತಿತ್ತು. ಊಟ ನಿದ್ರೆ ಬಿಟ್ಟು ಅವರಿಗೆ ಸಿಗ್ತಾ ಇದ್ದ ಸಮಯ ದಿನಕ್ಕೆ ಹೆಚ್ಚಂದ್ರೆ ನಾಲ್ಕು ತಾಸು. ಹಾಗಾಗಿ ಪುಸ್ತಕ ಬರೆಯೋಕೆ ಗ್ರಂಥಕರ್ತ ಬರ್ತಿ ಇಪ್ಪತ್ತೈದು ವರ್ಷ ಶ್ರಮ ಪಟ್ಟಿರೋದು ನಿಚ್ಚಲ. ಬೆಂಕಿಯಿಂದ ಬಚಾವಾದ್ರೂ ಒಂದು ಗ್ರಂಥ ಎಂಟು ನೂರು ವರ್ಷ ಸರ್ವೈವ್ ಆಗೋದು ಸಾಮಾನ್ಯ ಮಾತಲ್ಲ. ವರ್ಷ ಉರುಳುತ್ತಿದ್ದ ಹಾಗೆ ಬರೆದಿರೋ ಇಂಕ್ ಮಾಸುತ್ತಾ ಹೋಗುತ್ತೆ. ವಿಚಿತ್ರ ಅಂದ್ರೆ ಡೆವಿಲ್ಸ್ ಬೈಬಲ್ನ ಅಕ್ಷರಗಳು ಮತ್ತಷ್ಟು ಗಾಢವಾಗಿದೆ. ಅದಕ್ಕೆ ಕಾರಣ ಆಗಿರೋದು ಬಳಸಿರೋ ಹಾಳೆ. ಹಿಂದಿನ ಕಾಲದಲ್ಲಿ ಪ್ರಾಣಿಗಳ ಚರ್ಮದಿಂದ ಬಹುಕಾಲ ಬಾಳಿಕೆ ಬರೋ ಹಾಳೆಗಳನ್ನ ತಯಾರಿಸ್ತಿದ್ರು. ಡೆವಿಲ್ಸ್ ಬೈಬಲ್ ಸುಮಾರು ನೂರ ಅರವತ್ತು ಕತ್ತೆಯ ಚರ್ಮಗಳನ್ನ ಹಾಳೆಯಾಗಿ ಬಳಸಲಾಗಿದೆ. ಅಷ್ಟಕ್ಕೂ ಧರ್ಮಗ್ರಂಥದ ಮೇಲೆ ಇಂಥದೊಂದು ಭೂತದ ಚಿತ್ರ ಬಿಡಿಸಿರೋದು ಯಾಕೆ ಅಂತಂದ್ರೆ ಭೂತದ ಚಿತ್ರದ ಪಕ್ಕದ ಪುಟದಲ್ಲಿ ಉತ್ತರ ಸಿಗುತ್ತೆ. ಅಲ್ಲಿ ಸ್ವರ್ಗದ ಚಿತ್ರವಿದೆ. ಅಂದ್ರೆ ಸ್ವರ್ಗ ಮತ್ತು ನರಕಗಳ ದರ್ಶನ ಇಲ್ಲಿ ಸಾಂಕೇತಿಕ ರೂಪ ಪಡೆದಿದೆ. ಪುಸ್ತಕದ ಹಿಂಪುಟದಲ್ಲಿರುವ ಹೆಸರುಗಳ ಪಟ್ಟಿಯಲ್ಲಿ ಒಂದು ಹೆಸರು ವಿಶಿಷ್ಟವಾಗಿದೆ. ಅದು ಹರ್ಮಾನ್. ಆತ ಸಂತ. ಆತನಿಗೆ ಸಿಕ್ಕಿದ್ದು ಶಿಕ್ಷೆಯಲ್ಲ. ಪುಸ್ತಕ ಬರೆಯೋಕೆ ಅಂತಾನೆ ಆತ ಸಮಾಜವಿಮುಖನಾಗಿ ರಹಸ್ಯ ಸ್ಥಳದಲ್ಲಿ ಕುಳಿತಿದ್ದ. ಒಂದು ತಪಸ್ಸಿನ ರೀತಿ ಗ್ರಂಥ ರಚಿಸಿದ. ಎಂಟು ಶತಮಾನಗಳ ಬಳಿಕವೂ ಆತನ ತಪಸ್ಸಿನ ಫಲ ಪ್ರಜ್ವಲಿಸುತ್ತಿದೆ.